ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇಂದು ಸೆಪ್ಟೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರದಂದು ಶ್ರೀ ಕೋದಂಡರಾಮ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಒಂಬತ್ತನೇ ಮುಖ್ಯ ರಸ್ತೆ, ಎರಡನೇ ಬ್ಲಾಕ್, ಜಯನಗರ, ಬೆಂಗಳೂರು ಹನ್ನೊಂದು. ಹಾಗೂ ಇಲ್ಲಿ ಶ್ರೀ ಶ್ರೀ ಸ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳ ಚಾತುರ್ಮಾಸ ಪೂಜೆ ಕೂಡ ನಡೀತಿದೆ, ವ್ರತಾಚರಣೆ ಇಲ್ಲೇ ಈ ದೇವಾಲಯದಲ್ಲೇ. ಸೆಪ್ಟೆಂಬರ್ ಆರನೇ ತಾರೀಕು ಮುಕ್ತಾಯಗೊಳ್ಳಲಿದೆ. ನಾನು, ಗೌರಿ, ಗಣೇಶ, ರಾಮಕೃಷ್ಣ, ಮಾರ್ಕಂಡ ನಾವು ಐದು ಜನನು ಈ ದೇವಸ್ಥಾನಕ್ಕೆ ಬಂದಿದ್ದೇವೆ. ಹಾಗೂ ಗುರುಗಳ ದರ್ಶನವನ್ನು ಮಾಡಿದ್ದೆವು. ಎರಡು ತಿಂಗಳಿಂದ ನಡೀತಾ ಇದೆ. ಜುಲೈಯಿಂದ ನೋಡಿ, ಹತ್ತನೇ ತಾರೀಕು ಜುಲೈಯಿಂದ ಏಳನೇ ತಾರೀಕು ಸೆಪ್ಟೆಂಬರ್ ತನಕ ಇಲ್ಲಿ ಚಾತುರ್ಮಾಸದ ವ್ರತಾಚರಣೆ ನಡೀತಿದೆ, ಬೆಳಗ್ಗೆ ಹಾಗೂ ಸಂಜೆ. ಬನ್ನಿ ದೇವಸ್ಥಾನದ ಶ್ರೀರಾಮಚಂದ್ರ ಪ್ರಭು ಅವರ ದರ್ಶನ ಮಾಡಿಕೊಳ್ಳೋಣ. ಮುಂಬಾಗಿಲು, ಗರುಡಗಂಬ ನೋಡಿ, ಶ್ರೀರಾಮಚಂದ್ರ ಪ್ರಭು ಮೇಲ್ಗಡೆ ಕುಳಿತಿದ್ದಾರೆ. ಬನ್ನಿ ಒಳಗಡೆ ಹೋಗಿ ಆ ಸ್ವಾಮಿಯ ದರ್ಶನ ಪಡೆಯೋಣ. ಮಳೆ ಕೂಡ ಬರ್ತಿದೆ.
करे निरंतर जग से हो
ಒಳಗಡೆ ಸುಮಂಗಲಿರಿಂದ ಭಜನಾ ಕಾರ್ಯಕ್ರಮ ಕೂಡ ನಡೆದಿತ್ತು. ನೋಡಿ, ಶ್ರೀರಾಮಚಂದ್ರ ಪ್ರಭು, ಸೀತಾಮಾತಾ, ಲಕ್ಷ್ಮಣ ಹಾಗೂ ಆಂಜನೇಯ ಸ್ವಾಮಿ ಇದ್ದಾರೆ.
परम पद पावे मन होवे
ಜೈ ರಾಮ್, ಶ್ರೀರಾಮ್, ಜೈ ಜೈ ರಾಮ್. ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ನಾವು ಮೊದಲೇ ಸಲ ಬಂದಿರೋದು. ತುಂಬ ಚೆನ್ನಾಗಿತ್ತು. ಚೆನ್ನಾಗಿ ಅಲಂಕಾರ ಮಾಡಿದ್ದು ಸ್ವಾಮಿಗೆ ದರ್ಶನ ಕೂಡ ಮಾಡ್ಕೊಂಡ್ವಿ.
भजले राम नाम सुख
ಆ ಶ್ರೀರಾಮಚಂದ್ರ ಪ್ರಭುರ ಆಶೀರ್ವಾದ ಕೃಪಾ ಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯವಸ್ಥೆಯಲ್ಲೂ ಸದಾ ಇದರಿಂದ ಪ್ರಾರ್ಥಿಸುತ್ತೇವೆ. ಸುಮಾರು ಒಂದೂವರೆ ಆಗಿತ್ತು ಬಂದಾಗ ಮಧ್ಯಾಹ್ನ. ಸೊ ದೇವಸ್ಥಾನ ಬಾಗಿಲು ತೆರೆದಿತ್ತು. ಚಾತುರ್ಮಾಸದ ವ್ರತ ಇರೋದ್ರಿಂದ ತಾಯಿ ಕನ್ನಿಕಾ ಪರಮೇಶ್ವರಿ ಅಮ್ಮನವರು ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯ ತ್ರಯಂಬಕೆ ಗೌರಿ ನಾರಾಯಣಿ ನಮಸ್ತೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನೋಡಿ ಇಲ್ಲಿ ಗಣಪತಿ, ಲಿಂಗ, ರಾಮ, ಲಕ್ಷ್ಮಣ, ಸೀತಾದೇವಿ, ಆಂಜನೇಯ ಸ್ವಾಮಿ ಬೆಳ್ಳಿದು ಕೂಡ ಇಕ್ಕಿದ್ದಾರೆ. ಹಾಗೂ ಆದಿಶೇಷ ಮೇಲೆ ಶ್ರೀ ಶ್ರೀಕೃಷ್ಣ ಪ್ರಭು ಅವರು ಕೂಡ ಕೊಳಲನ್ನು ನುಡಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಅಲ್ಲ.
ಸೊ ನಾನು ಗೌರಿ ಇಬ್ಬರು ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡು, ಹಾಗೂ ಇಲ್ಲಿ ನೋಡಿ ಚಾತುರ್ಮಾಸದ ಪೂಜೆ ವ್ರತಾಚರಣೆ ಕೂಡ ನಡೀತಿದೆ. ಗುರುಗಳ ಫೋಟೋ ಕೂಡ ಇಟ್ಟಿದ್ದಾರೆ.
ಸಂತ ಸಮಾಗಮ
ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ.
ಸಂತ ಸಮಾಗಮ ಸಂತ ಸಮಾಗಮ ಸಂತ ಸಮಾಗಮ करे निरंतर, संत समागम करे निरंतर, जग से हो
ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ನೋಡಿ, ಇಲ್ಲೇ ಗುರುಗಳು ಸನ್ನಿಧಾನ ಇರೋದು. ಸೊ ಇಲ್ಲೇ ಚಾತುರ್ಮಾಸದ ವ್ರತಾಚರಣೆ ಕೂಡ ನಡೀತಿದೆ.
जग से हो
ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಗುರುಗಳು ಆಶೀರ್ವಾದ ಮಾಡ್ತಿದ್ದಾರೆ. ಸೊ ತುಂಬ ರಶ್ ಇತ್ತು.
ब्रह्मानंद।